ಗ್ಲಾಮರ್ ಹೆಸರಿನಲ್ಲಿ ಅಶ್ಲೀಲತೆಯನ್ನು ಪ್ರಮೋಟ್ ಮಾಡೋದು ನಡೆದು ಬರ್ತಾ ಇದೆ. ಅವು ಎರಡರ ಮಧ್ಯೆ ಒಂದು ಭಾಳ ಥಿನ್ ಲೈನ್ ಇದೆ. ಅದನ್ನು ಅರ್ಥೈಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ, ಅರ್ಥೈಸೋದು ಸ್ವಲ್ಪ ಕಷ್ಟನೇ. ಅದ್ರ ಬಗ್ಗೆ ನಿಮ್ಮ ವ್ಯಾಖ್ಯಾನ ಹೇಗೂ ಮತ್ತು ಅದಕ್ಕೆ ಕಡಿವಾಣ ಹಾಕೋದು ಹೇಗೆ ಅಂತ?
ಗ್ಲ್ಯಾಮರ್ ಅಂತ ಹೇಳಿದ್ರೆ ನೀವು ಯಾವ ರೀತಿ ಸಿನಿಮಾ ಇದ್ರಲ್ಲ?
ಚಿತ್ರರಂಗದಲ್ಲಿ ಮತ್ತು ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ಎರಡು.
ಹ್ಞೂ ಹ್ಞೂ ನೀವು ಐಟಮ್ ಸಾಂಗ್ಸ್ ಅಂತ ಏನು ಹೇಳ್ತೀರಾ? ಅದು ಆ್ಯಕ್ಚುಲಿ ಇವಾಗ ಅದು
ಗ್ಲಾಮರ್.
Art and exposure.
C, ಈಗ ಮುಂಚೆ ನಾವು ಹಿಂದೆ ನೋಡಬೇಕಾದ್ರೆ ಒಂದು ಹೀರೋಯಿನ್ ಅನ್ನೋರು ಈ ಐಟಮ್ ಸಾಂಗ್ಸ್ನ ಮಾಡ್ತಿರ್ಲಿಲ್ಲ ಹಿಂದೆ. ಅದಕ್ಕೆ ಅಂತ ಕೆಲವು ಡಾನ್ಸರ್ಸ್ ಅಂತ ಇರ್ತಿತ್ತು. ಆಮೇಲೆ ಹೀರೋಯಿನ್ ಮೇಲೇ ಅವರು ಆ ಥರ ಶುರು ಮಾಡಿದ್ರು. ಬಟ್ ಏನಂತ ಹೇಳಿದ್ರೆ, ಈ ಕೆಲವು ಸತಿ ಈ ಡೈರೆಕ್ಟರ್ ಅವರ ಕಲ್ಪನೆಯಲ್ಲಿ ಅದು ಹೇಗಿರುತ್ತೆ, as you said thin line ಅಂತ, ಏನೂ ಇದು ಮಾಡದೆ ಅಶ್ಲೀಲತೆನೂ ತೋರಿಸಬಹುದು ಇದರಲ್ಲಿ. ಇದು ಬರೀ ನಾವು ಹಾಕ್ಕೊಳ್ಳೋ ಇದಿರ್ಬೋದು, ಬಟ್ಟೆ ಇರ್ಬೋದು, ಇದಿರ್ಬೋದು. ಬಟ್ ಇವಾಗ ನನಗೆ ಸೋಷಿಯಲ್ ಮೀಡಿಯಾನೇ ದೊಡ್ಡ ಥ್ರೆಟ್ ಅನ್ನಿಸ್ತಾ ಇದೆ, ಮೋರ್ ದೆನ್ the cinema. ಸಿನಿಮಾದಲ್ಲಿ ನಾವು ಎಲ್ಲೋ ಒಂದು ಕಡೆ ನಾವೇ ಒಂದು ಕಡಿವಾಣ ಹಾಕ್ಕೊಂಡು ಈ ಸಿನಿಮಾ ನೋಡ್ಬೋದು, ಬೇಕಾ ಬೇಡವಾ ಅಂತ ಅಂದ್ಕೊಂಡು ಹೋಗ್ತಾರೆ ಜನ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಅದೇನದು, ಅದು ಕ್ರಿಯೇಟ್ ಮಾಡ್ತಿದ್ದಾರಾ ಇಲ್ಲ ಅದು ಹೇಗೆ ನಡೀತಿದೆ ಗೊತ್ತಿಲ್ಲ. ಟೂ ಮಚ್ ಆಫ್ ವಲ್ಗ್ಯಾರಿಟಿ ಅಂತಲೇ ಹೇಳ್ಬೋದು, ಅದು ಇದಾಗ್ತಿದೆ. Which is very ಏನೋ ಎವ್ರಿಬಡಿ ಅದು ಫಿಂಗರ್ ಟಿಪ್ಸಲ್ಲಿ ಅವ್ರಿಗೆ ಸಿಗ್ತಾ ಇದೆ. ಅದು ನನಗೆ ಭಯ ಆಗುತ್ತೆ, ಥ್ರೆಟ್ ಅಂತ ಅನ್ನಿಸ್ತಾ ಇದೆ. ಸಿನಿಮಾದಲ್ಲಿ ನಾವು ಅಫ್ಕೋರ್ಸ್ ಸೆನ್ಸಾರ್ ಅಂತ ಇದ್ದಾಗ ಅಲ್ಲಿ ನಾವು ಮೂರು ವಿಭಾಗಗಳು ಮಾಡಿದ್ದೀವಿ, ಎ, ಎ ಪ್ಲಸ್ಸು, you ಅಂತೆಲ್ಲ. ನಾನು ಒಂದು ಸತಿ, ಇದು just out of the context, ನಾನು ಸೆನ್ಸಾರ್ ಬೋರ್ಡಲ್ಲಿದ್ದಾಗ ಒಂದು ಡೈರೆಕ್ಟರ್ ಬಂದುಬಿಟ್ಟು, ನಾವು you certificate ಕೊಟ್ವಿ ಆ ಸಿನಿಮಾಗೆ. ಅವರು ಒಂದು ನಿಮಿಷ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನನಗೆ you certificate ಬೇಡ, ನನಗೇನಾದರೂ ಮಾಡಿ ಎ ಕೊಡಿ ಅಂತ. ನಿನ್ನ ಚಿತ್ರದಲ್ಲಿ ಎ ಅಂತ ಕಾಣಿಸ್ಕೊಳ್ಳೋದು ಏನೂ ಇಲ್ವಲ್ಲಪ್ಪ, ಯಾಕೆ you certificate ಅಂದರೆ? ಜನ you certificate ಅಂದರೆ ಬರೋದಿಲ್ಲ, ನನಗೆ ಎ ಸರ್ಟಿಫಿಕೇಟ್ ಕೊಡಿ ಅಂತಾರೆ. ನಿನ್ನ ಕಂಟೆಂಟಲ್ಲಿ ಎ ಇಲ್ವೇ ಇಲ್ಲ, ಹೆಂಗೆ ಕೊಡೋದು? ನನಗೆ ಆಗ ಶಾಕ್ ಆಯಿತು, ಈ ಥರನೂ ಒಂದು ಡಿಮ್ಯಾಂಡ್ ಇದೆಯಾ ಇಲ್ಲಿ ಅಂತ. ಅಲ್ಲಿ ಇನ್ನೊಂದು ಡಿಮ್ಯಾಂಡ್ ಬಂತು, ಅಂದರೆ ಇನ್ನೊಂದು ಡಿಬೇಟು, ಬೇಡ ಬೇಡ ಎ ತಗೋಬೇಡ, ಮಾಲಲ್ಲಿ ಎ ತಗೊಂಡ್ರೆ 18 ವರ್ಷದವ್ರಿಗೆ ಬಿಡೋದೇ ಇಲ್ಲ, ಸಿಕ್ಕಾಪಟ್ಟೆ ರೂಲ್ಸ್ ಇದೆ, ಸೊ ನೀನು ಎ ತಗೋಬೇಡ ಅಂತ. ನನಗೆ ಆವಾಗ ಅನಿಸ್ತಕ್ಕೆ ಶುರು ಆಯಿತು, ಎಷ್ಟು ಒಂದು ಬಿಸ್ನೆಸ್ ಇದಕ್ಕೆ ಬಂದಿದೆ ಈ ವಿಷಯ ಅಂತ ಅಲ್ಲಿ ಅನಿಸ್ತು ನನಗೆ ಆಯಿತು. So as I told you, ಇವತ್ತು ಈವನ್ OTT ಫಾರ್ಮ್ಯಾಟಲ್ಲಿ ಆಗೋ ಫಿಲ್ಮ್ಸ್ ನೋಡ್ತಾ ಇದ್ದೀವಿ, ಅಲ್ಲಿ ನಾವು ಕಂಟೆಂಟೇ ಸಿಕ್ಕಾಪಟ್ಟೆ ವಲ್ಗ್ಯಾರಿಟಿನೂ ಇರುತ್ತೆ. ಈಗ ನಾವು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡಬೇಕಾ, ಅಫ್ಕೋರ್ಸ್ ಅಲ್ಲೇ ಫಸ್ಟೇ ಹೇಳ್ತಾರೆ ಇದು ಮಾಡಿ ರಿಸ್ಟ್ರಿಕ್ಷನ್ ಅಂತ ಇರುತ್ತೆ. ಬಟ್ ನನಗೆ ಸೋಷಿಯಲ್ ಮೀಡಿಯಾದಲ್ಲೇ ತುಂಬಾ ವಲ್ಗ್ಯಾರಿಟಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ.
ಈಗ ಅದಕ್ಕೆ ಕಡಿವಾಣ ಹಾಕೋದು ಹೇಗೆ ಅಂತ ನಿಮ್ಮ ಸಲಹೆಗಳೇನು?
ಕಡಿವಾಣ ಈಗ ನಾವು ಕಡಿವಾಣ ಹಾಕೋಕ್ಕಾಗೋದೇ ಇಲ್ಲ, ನಾವು ನೋಡಬಾರ್ದಷ್ಟೇ. ಹೆಂಗೆ ಕಡಿವಾಣ ಹಾಕ್ತೀರಾ ನೀವು? ಕಾನೂನು.
ಅಲ್ಲ ಮೇಡಮ್, ಅವ್ರು ಹೇಳಿದ್ರು, ನಾನು ಸ್ವಲ್ಪ ಎಲಾಬ್ರೇಟ್ ಮಾಡ್ತೀನಿ.
ಹ್ಞೂ ಹಾಂ
ಈ ಸಿನಿಮಾದಲ್ಲಿ ಏನಾಗುತ್ತೆ, there is a very thin line between vulgarity and art, showing a women publicly.
ಹ್ಞೂ ಹ್ಞೂ
See
ಈ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ರೀಸೆಂಟಾಗಿ ಒಬ್ಬ ಭಾರಿ ದೊಡ್ಡ ಆರ್ಟಿಸ್ಟು ಅವರು ಒಂದು
ಶೋದ್ರ.
ಹಾಂ
ಸಿನಿಮಾ ಪ್ರೊಡ್ಯೂಸು ಡೈರೆಕ್ಟರ್ ಏನೋ ಮಾಡ್ತಾ ಇದ್ದಾರೆ. ಈಗ ಒಂದು ಟೀಸರ್ ಬಿಡುಗಡೆ ಮಾಡಿದ್ರು ನಿನ್ನೆ. ಸಿನಿಮಾ ಹೆಸರು ಹೇಳ್ತೀನಿ ನಾನು, ವಿದ್ಯಾಪತಿ ಅಂತ ಸಿನಿಮಾ ಹೆಸರು.
ಹ್ಞೂ
ನಿನ್ನೆ ಬಿಡುಗಡೆ ಮಾಡಿರೋ ಟೀಸರಲ್ಲಿ ಏನಿದೆ, ಒಬ್ಬ ಮಹಿಳೆ ಫಾಲ್ಸಲ್ಲಿ ಇರುತ್ತೆ, ಇದು ಡ್ಯಾನ್ಸ್ ಮಾಡ್ತಾ ಇರೋ ಫುಟೇಜ್ ಇದೆ. This is what you mean to say. ಅಂದರೆ ಸಿನಿಮಾ ಅಂತ ಹೇಳಿದ ತಕ್ಷಣ ಒಂದು ಮುಂಚೆ ಮಹಿಳಾ ಪ್ರಧಾನ ಅಂತ ಹಲವಾರು ಚಿತ್ರಗಳು ಬಂದಿದ್ದಾವೆ, ಕಲ್ಯಾಣ ಕನಗಾರು ಇದು ಕೂಡ ಅದು ಗೊತ್ತು ನಿಮಗೆ.
ಹ್ಞೂ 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 ಹ್ಞೂ.
ಬಟ್ ಅದ್ರ ಜೊತೆಗೆ ಟು ಸೆಲ್ the products, ಮಹಿಳೆಯನ್ನ ನಾವು ಒಂದು ಭೋಗ್ಯದ ವಸ್ತುವಾಗಿ ಸುಮ್ಮನೆ ಇದಕ್ಕೆ ಪ್ರಚಾರ ಮಾಡ್ತೀವಲ್ಲ, ಅದನ್ನ ಹೇಳ್ತಾ ಇರೋದು ಸಿನಿಮಾ.
ಇಲ್ಲ, ಅದು actually to invite the audience ಅಂತ ಇವರು ಹೇಳ್ತಾರೆ, the production producer, whatever it is.
ಅಲ್ಲ, ಈಗ ನೋಡಿ, ಸಿನಿಮಾ ಹೆಸರು ವಿದ್ಯಾಪತಿ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಹ್ಞೂ.
ಫಸ್ಟ್ ಟೀಚರ್ ಬಿಡಬೇಕಾಗಿರೋದು ಅವರು.
ಸಿ, ಅಲ್ಲಿ ನೀವು ಒಂದು ಹೇಳ್ತೀನಿ, ಈಗ even that actress would have known ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಆರ್ ಮೇ ಬಿ ಅವ್ರು ಮಾಡೇ ಇರಲ್ಲ, ಡಬಲ್ ತೊಗೊಂಡಿರ್ತಾರೆ. ಡಬಲ್ ತಗೊಂಡು ಬ್ಯಾಕ್ ಇದು ಪೋಸ್ನ ಇಟ್ಕೊಂಡು ಪೋಸ್ಟರ್ಸ್ ಮಾಡಿರ್ಬೋದು, ಇದು ಮಾಡಿರ್ಬೋದು. We have to invite the audience. ನಮಗೇನಾದರೂ ಬೇಕು ಅಂತ ಓಪನ್ ಆಗೇ ಹೇಳ್ತಾರೆ ಪ್ರೊಡ್ಯೂಸರ್ಸ್. ಪ್ರಚಾರ ಇದು, ಒಳಗೆ ಏನೂ ಇರಲ್ಲ. ಸಿನಿಮಾ ಒಳಗಡೆ ಬಂದ ತಕ್ಷಣ ನಮ್ಗೆ ಸಾಕು ಅಂತನೂ ಇರ್ತಾರೆ ಹೈಲೈಟ್ ಮಾಡಿ. ಇಲ್ಲಿ ಎಲ್ಲರೂ ಕಲೆಕ್ಟಿವ್ಲಿ ರೆಸ್ಪಾನ್ಸಿಬಲ್ ಆಗ್ತಾರೆ ಅಂತ ನನಗನ್ಸುತ್ತೆ.
ನೋಡುಗರ ಮೇಲೇನು ಡಿಪೆಂಡ್.
ನೋಡೋರ್ಗೋಸ್ಕರನೇ ಇದು ಮಾಡ್ತಿರೋದು. ಅಂದರೆ ನೀವು ಬನ್ನಿ, ಅಟ್ಲೀಸ್ಟ್ ಒಳಗೆ ಟಿಕೆಟ್ ತೊಗೊಂಡು ಬನ್ನಿ ಅನ್ನೋಕ್ಕೆ ಅವ್ರು ಮಾಡ್ತಾರೆ. ಬಟ್ ಅವರು ಈವನ್ ಕೂತ್ಕೊಂಡಾಗ director is also part of it, producer is also part of it, and even the actress, whoever it is, to some extent she is also part of it. ಈಗ ಹೇಗೆ ಇದನ್ನು ಇದು ಮಾಡೋದು ಗೊತ್ತಾಗೋದಿಲ್ಲ.